ಎರಡು ವರ್ಷ ಆಯಿತು. ಇವಾಗ ಎರಡು ವರ್ಷದ ಸಾಧನೆಗಳ ಬಗ್ಗೆ ಈಗಾಗಲೇ ನಾವು ರಾಜ್ಯ ಮಟ್ಟದಲ್ಲಿ ಹೊಸಪೇಟೆಯಲ್ಲಿ ಸಮಾವೇಶ ಮಾಡಿ ನಮ್ಮ ಸರ್ಕಾರ ಮಾಡಿದಂಥ ಸಾಧನೆಗಳ ಬಗ್ಗೆ ಈಗಾಗಲೇ ತಮಗೆಲ್ಲ ಮಾಹಿತಿ ಕೊಟ್ಟಿದ್ದೀವಿ. ಅದೇ ರೀತಿ ವಿಶೇಷವಾಗಿ ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದಲ್ಲಿ ನಾನು ಕೂಡ ಶಾಸಕನಾಗಿ ಕಳೆದ ಇಪ್ಪತ್ತ್ಮೂರನೇ ತಾರೀಕಿಗೆ ನಾನು ಆರು ತಿಂಗಳಾಯಿತು. ಆರು ತಿಂಗಳಿಂದ ಸತತವಾಗಿ ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದ ನೂರಕ್ಕಿಂತ ಹೆಚ್ಚು ಹಳ್ಳಿಗಳಿಗೆ ನಾನು ವೈಯಕ್ತಿಕ ಭೇಟಿ ಕೊಟ್ಟು ಸಾರ್ವಜನಿಕ ಸಮಸ್ಯೆಗಳನ್ನು ಆಲಿಸಿದ್ದೇನೆ. ತಾವು ನನ್ನ ಸೋಷಿಯಲ್ ಮೀಡಿಯಾದಲ್ಲಿ ಆಗಲಿ ಮಾಧ್ಯಮಗಳಲ್ಲಿ ತಾವೆಲ್ಲ ನೋಡಿದಿರಿ, ಹಲವಾರು ಕಾರ್ಯಕ್ರಮಗಳಲ್ಲಿ ತಾವು ಕೂಡ ಬಂದಿದ್ದೀರಿ. ಜೊತೆಗೆ ನಮ್ಮ ಸರ್ಕಾರ ಮಾತು ಕೊಟ್ಟಿನ ಕೊಟ್ಟಿದ್ದ ಹಾಗೆ ಈಗಾಗಲೇ ನನಗೆ ಒಂದು ನೂರು ಕೋಟಿಯನ್ನು ವಿಶೇಷ ಗ್ರ್ಯಾಂಟ್ ಕೊಟ್ಟಿತ್ತು. ನೂರು ಕೋಟಿ ನೀರಾವರಿಗೆ, ಐವತ್ತು ಕೋಟಿ ಪಿ ಡಬ್ಲ್ಯೂ ಡಿಗೆ, ಐವತ್ತು ಕೋಟಿ ಎಮ್ ಐಗೆ, ಎಪ್ಪತ್ತು ಕೋಟಿ ಹೆಲ್ತಿಗೆ, ವಿಶೇಷವಾಗಿ ಸವಣೂರು ತಾಲೂಕು ಆಸ್ಪತ್ರೆಯನ್ನು ಮೊನ್ನೆ ಬಜೆಟಲ್ಲಿ ಘೋಷಣೆ ಮಾಡಿದ್ದಾರೆ. ಮತ್ತು ಮೈನಾರಿಟಿ ಡಿಪಾರ್ಟ್ಮೆಂಟ್ನಂತಲೂ ಕೂಡ ಸುಮಾರು ಐವತ್ತು ಕೋಟಿ, ಇನ್ನೂ ವಿವಿಧ ಡಿಪಾರ್ಟ್ಮೆಂಟ್ನಿಂದ ಬಹಳಷ್ಟು ಸ್ಯಾಂಕ್ಷನ್ ಮಾಡಿದ್ದಾರೆ. ಒಂದಕ್ಕೊಂದು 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 ಹಂತ ಹಂತವಾಗಿ ಒಂದು ದಿನ ಒಂದು ನಿನ್ನೆನೂ ಕೂಡ ಒಂದು ಆರ್ಡರ್ ಬಂತು. ನಮ್ಮ ಪ್ರಗತಿ ಪಥ ಅಂತೇಳಿ ಸುಮಾರು ಇಪ್ಪತ್ತೆರಡು ಕೋಟಿ ರೂಪಾಯಿಯನ್ನು ಮಾನ್ಯ ನಮ್ಮ ಪಂಚಾಯತ್ ರಾಜ್ ಸಚಿವರು ಕೂಡ ಕೊಟ್ಟಿದ್ದಾರೆ. ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿಗೆ ಚುನಾವಣೆಯಲ್ಲಿ ಏನು ಮಾತು ಕೊಟ್ಟಿದ್ರು, ಸಾವಿರ ಕೋಟಿ ರೂಪಾಯಿ ಗ್ರ್ಯಾಂಟ್ ಕೊಡ್ತೀವಿ ಅಂತೇಳಿ, ಆ ಮಾತು ಪ್ರಕಾರ ಸುಮಾರು ಐದುನೂರು ಕೋಟಿ ರೂಪಾಯಿಗಿಂತ ಹೆಚ್ಚು ಗ್ರ್ಯಾಂಟ್ ಈಗಾಗಲೇ ನನಗೆ ಬಂದಿದೆ. ನಾನು ಕೂಡ ಎಲ್ಲ ಹಳ್ಳಿಗಳಲ್ಲಿ ಇವತ್ತು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೀನಿ. ವಿಶೇಷವಾಗಿ ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದಲ್ಲಿ ನಾನು ಒಂದು ಕನಸಿನ ಯೋಜನೆಯನ್ನು ನಾನು ತೆಗೆದುಕೊಂಡಿದ್ದೇನೆ. ನನ್ನ ಮುಖ್ಯವಾದ ಉದ್ದೇಶ ಒಂದು ಸವಣೂರು ತಾಲೂಕು ಆಸ್ಪತ್ರೆ ಮಾಡೋದಾಯಿತು, ಅದು ಮೊನ್ನೆ ಬಜೆಟಲ್ಲಿ ಘೋಷಣೆ ಆಯಿತು. ಶಿಗ್ಗಾಂವ್, ಸವಣೂರು ಮತ್ತು ಬಂಕಾಪುರಿಗೆ ಸುಮಾರು ಹದಿನೈದು ದಿನಕ್ಕೊಮ್ಮೆ ಇಪ್ಪತ್ತು ದಿನಕ್ಕೊಮ್ಮೆ ನೀರು ಬರ್ತಾ ಇದೆ. ವರುಣನ ಕೃಪೆಯಿಂದ ಭಾಳ ಬೇಗ ಮಳೆಯಾಗಿದ್ದಕ್ಕೆ ಈ ವರ್ಷ ಭಾಳ ದೊಡ್ಡ ಆಗುವ ತೊಂದರೆ ಕಡಿಮೆ ಆಯಿತು. ದೇವರ ಆಶೀರ್ವಾದ ಮಾಡಿದರೆ ಏನು ಬೇಕಾದಾಗ್ತೈತಿ. ಆದರೂ ಕೂಡ ನಾವು ನೂರಕ್ಕಿಂತ ಹೆಚ್ಚು ಬೋರ್ ಬೋರ್ವೆಲ್ಗಳನ್ನು ಕೊರೆಸುವ ಮುಖಾಂತರ ನಾವು ಸಮಸ್ಯೆಯನ್ನು ನೀಗಿಸಿದ್ದೀವಿ. ಈಗಾಗಲೇ ಮೂರು ಕಡೆ ಶಿಗ್ಗಾಂವ್ಗೆ ನಾಗನೂರು ಕೆರೆ, ಸವಣೂರಿಗೆ ಮೋತಿ ತಲಾಬ್ ಹಾಗೂ ಬಂಕಾಪುರ್ಗೆ ನಮ್ಮ ತವರಮೆಳ್ಳಿ ಕೆರೆಗೆ ಈಗಾಗಲೇ ಕ್ರಿಯಾ ಯೋಜನೆ ಸಿದ್ಧ ಆಗ್ತಾ ಇದೆ. ಆ ಯೋಜನೆ ಮುಖಾಂತರ ಸುಮಾರು ಅದು ಮುನ್ನೂರರಿಂದ ಮುನ್ನೂರೈವತ್ತು ಕೋಟಿ ರೂಪಾಯಿ ಯೋಜನೆಯನ್ನು ನಾವು ಸ್ಯಾಂಕ್ಷನ್ ಮಾಡಿ ಮೂರು ಮೂರು ಪಟ್ಟಣಗಳಿಗೆ ನಮ್ಮ ವರದಾ ನದಿಯಿಂದ ನಾವು ಶುದ್ಧ ಕುಡಿಯುವ ನೀರನ್ನ ಕೊಡಿಸ್ಲಿಕ್ಕೆ ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾ ಇದ್ದೀನಿ. ಅದನ್ನು ಆದಷ್ಟು ಬೇಗ ಅದನ್ನು ಸ್ಯಾಂಕ್ಷನ್ ಮಾಡಿಕೊಂಡು ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಅದನ್ನು ನಾನು ಗುದ್ಲಿ ಪೂಜೆ ಕಾರ್ಯಕ್ರಮ ಮಾಡಬೇಕಂತೇಳಿ ಉದ್ದೇಶವನ್ನು ಹೊಂದಿದ್ದೇನೆ. ಜೊತೆಗೆ ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದ ನೂರಕ್ಕಿಂತ ಹೆಚ್ಚು ಹಳ್ಳಿಗಳಲ್ಲಿ ಇವತ್ತೇನಾಗಿದೆ ಅಂತ ಹೇಳಿದರೆ, ಜನರು ಮನೆಯನ್ನು ವಾಸಿಸುವ ಮನೆ ನಿರ್ಮಾಣ ಮಾಡಿದ್ದಾರೆ, ಆದರೆ ಆ ಮನೆಗಳಿಗೆ ಯಾವುದೇ ರೀತಿಯ ದಾಖಲೆಗಳಿಲ್ಲ, ಅವ್ರ ಮನೆಗಳಿಗೆ ಪಟ್ಟ ಇಲ್ಲ. ನಾನು ಮೂರು ತಿಂಗಳಿಂದ ಆ ಕಾರ್ಯಕ್ರಮಕ್ಕೆ ಚುರುಕು ಕೊಟ್ಟು ಈಗಾಗಲೇ ಸಾವಿರ ಪಟ್ಟಗಳನ್ನು ನಾನು ಮಾಡಿಸಿದ್ದೇನೆ.
ಆ ಸಾವಿರ ಪಟ್ಟಗಳನ್ನು ಕೂಡ ಮೊನ್ನೆ ನಾವು ಹದಿನಾರು ಬಸ್ ಮಾಡ್ಕೊಳ್ಳೋ ಮುಖಾಂತರ ಆ ಪ ಫಲಾನುಭವಿಗಳಿಗೆ ನಾವು ಹೊಸಪೇಟೆ ಕಾರ್ಯಕ್ರಮದಲ್ಲಿ ಪಟ್ಟ ಕೊಡಿಸುವಂಥ ಕೆಲಸ ಮಾಡಿದ್ದೀವಿ. ಈಗಾಗಲೇ ನಾನು ಎಲ್ಲ ಅಧಿಕಾರಿಗಳ ಮೀಟಿಂಗ್ ತಗೊಂಡಾಗ ನಮ್ಮ ತಾಲೂಕಿನಲ್ಲಿ ಹದಿನೈದು ಸಾವಿರಕ್ಕಿಂತ ಹೆಚ್ಚು ಕುಟುಂಬಗಳು ಇದಾವು, ಮನೆ ಕಟ್ಕೊಂಡಿದ್ದಾರೆ, ಜಾಗ ಅವ್ರ ಹೆಸರ ಮೇಲೆ ಇಲ್ಲ, ಜಾಗ ಯಾರ್ದೋ ಹೆಸರ ಮೇಲೆ ಇದೆ. ಆದ್ದರಿಂದ ಅದಕ್ಕೆ ನಾನು ನಮ್ಮ ತಾಲೂಕಿನ ಹದಿನೈದು ಸಾವಿರ ಮಂದಿಗೆ ಪಟ್ಟ ಕೊಡಿಸಿದ್ರೆ ನನಗೆ ಎಮ್ ಎಲ್ ಎ ಆಗಿದ್ದಕ್ಕೆ ಸಾರ್ಥಕ ಆಗ್ತೈತೆ ಅನ್ನೋಂಥ ಒಂದು ಭಾವನೆ ಹೊಂದಿ ಪ್ರತಿ ಗ್ರಾಮಗಳಲ್ಲಿ ನಾನೇ ಅಧಿಕಾರಿಗಳೊಂದಿಗೆ ಭೇಟಿ ಮಾಡಿ ಸಭೆಗಳನ್ನು ಮಾಡಿ ನಾವು ಎಲ್ಲ ಅದನ್ನು ಪಟ್ಟ ಮಾಡುವಂಥ ಕೆಲಸ ಮಾಡ್ತೇವೆ. ಭಾಳ ಆಶ್ಚರ್ಯ ಆಗ್ತೈತೆ ನಿಮಗೆ, ಮೂವತ್ತು ನಲ್ವತ್ತು ವರ್ಷದಿಂದ ಬದುಕಿದವರು ಅವ್ರಿಗೊಂದು ಲೋನ್ ಸಿಗ್ತಾ ಇಲ್ಲ, ಅವ್ರಿಗೊಂದು ಯಾವ್ದಾದ್ರು ಸರ್ಕಾರಿ ಮನೆ ಬಂದರೆ ಮನೆ ತೊಗೊಳಕ್ಕೆ ಅವ್ರಿಗೆ ಅವಕಾಶ ಇಲ್ಲ. ಅಂಥ ಮನೆಗಳನ್ನು ನಾವು ಇವತ್ತು ಆಯ್ಕೆ ಮಾಡಿ ಮಾಡ್ತಾ ಇದ್ದೀವಿ. ಜೊತೆಗೆ ಶಿಗ್ಗಾಂವ್ ಸುಂದರ ವಿಧಾನಸಭಾ ಕ್ಷೇತ್ರದಲ್ಲಿ ಸ್ಲಮ್ ಬೋರ್ಡ್ ಮನೆಗಳನ್ನು ಅವು ಇನ್ಕಂಪ್ಲೀಟ್ ತಮ್ಗೆ ಗೊತ್ತಿದೆ. ಜೊತೆಗೆ ಫ್ಲಡ್ ಮನೆಗಳನ್ನು ಕೂಡ ಅವಾಗ ಫ್ಲಡ್ ಮನೆಯಲ್ಲಿ ಎಲ್ಲ ದುಡ್ಡು ತೊಗೊಂಡು ಏನೋ ಮಾಡಿದಾರಂತ ತಾವು ಎಲ್ಲ ಮಾಧ್ಯಮದಲ್ಲಿ ಬರ್ತಿದ್ರಿ. ಹೀಗೆ ಅದೆಲ್ಲ ಈ ಹಳೆಯ ಏನು ಕಗ್ಗಂಟದಾವು ಅದನ್ನು ಬಗೆಹರಿಸೋದ್ರೊಳಗೆ ನಾವು ಪ್ರತಿದಿನ ಟೈಮ್ ಕೊಡೋದು ಸಾರ್ವಜನಿಕರಿಗೆ ನಮ್ಮ ಕೈಲಿ ಆದಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಜೊತೆಗೆ ಗ್ಯಾರಂಟಿ ಸಮಿತಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಕೂಡ ಇದ್ದಾರೆ. ಪ್ರತಿ ವರ್ಷ ನನ್ನ ವಿಧಾನಸಭಾ ಕ್ಷೇತ್ರಕ್ಕೆ ಎರಡು ನೂರ ಐವತ್ತು ಕೋಟಿಗಿಂತ ಹೆಚ್ಚು ದುಡ್ಡು ನೇರವಾಗಿ ಇವತ್ತು ಸಾರ್ವಜನಿಕರಿಗೆ ಬರ್ತಾ ಇದೆ. ಅದು ನಿಜವಾಗಲೂ ಇವತ್ತು ಇಂಥ ಎಲ್ಲ ಸಂದರ್ಭದಲ್ಲೂ ಕೂಡ ಇವತ್ತು ನಮ್ಮ ರಾಜ್ಯದ ಜಿ ಡಿ ಪಿ ಎಲ್ಲ ಒಂದು ಒಳ್ಳೆ ಚಲೋ ಐತಿ, ನಾವು ದೇಶದಲ್ಲಿ ಟ್ಯಾಕ್ಸಿಗೆ ನಂಬರ್ ಟೂ ಅದೀವಿ ಅಂತ ಹೇಳಿದ್ರೆ ಅದು ಆರ್ಥಿಕ ತಜ್ಞರ ಸಹ ಕೇಳಿದ್ರೆ ನೀವು ಅದೆಲ್ಲ ಗ್ಯಾರಂಟಿಯಿಂದ ಅಂತ ಹೇಳ್ತಾರೆ. ಆದ್ದರಿಂದ ಗ್ಯಾರಂಟಿನೂ ನಾವು ಸಮರ್ಪಕವಾಗಿ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಮಾಡ್ತಾ ಇದ್ದೀವಿ. ಮತ್ತು ಬಹಳಷ್ಟು ಎಸ್ ಸಿ ಎಸ್ ಟಿ ಜನರಿಗೆ ಸುಮಾರು ಸಣ್ಣ ನೀರಾವರಿ ಇಲಾಖೆಯಿಂದ ಸುಮಾರು ನೂರಕ್ಕಿಂತ ಹೆಚ್ಚು ಬೋರ್ಗಳನ್ನು ತಂದು ಆ ಆ ಒಂದು ಕಷ್ಟಕ್ಕೊಳಗಾದಂಥವರಿಗೆ ನಾವು ಸಹಾಯ ಮಾಡೋ ಕೆಲಸವನ್ನು ಮಾಡ್ತಾ ಇದ್ದೇವೆ.
ಶಾಸಕರೇ, ನಿಮ್ಮ ಶಾಸ ತೃಪ್ತಿ ಆಗಿದೆಯಾ ನಿಮಗೆ?
ಅಲ್ಲ, ಹೌದು, ನನಗೆ ತೃಪ್ತಿ ಇದೆ ಬಿಡಿ. ಯಾಕಂತ ಹೇಳಿದರೆ ನಾನು ನನಗೆ ಸಾವಿರ ಕೋಟಿ ಕೊಡ್ತೇನೆ ಅಂದಿದ್ರು. ಈಗ ಅವರೆಲ್ಲ ನನಗೆ ಈಗ ನನ್ನ ಈ ಶಿಗ್ಗಾಂವ್ ಚಂದ್ರ ಬಂಕಾಪುರ ನೀರಿನ ಘೋಷಣೆ ಆಗಿಬಿಟ್ರೆ ಈಗ ಸಾವಿರ ಕೋಟಿ ಆಗ್ಬಿಡ್ತದೆ ನಂದು ಒಂದೇ ವರ್ಷದಾಗ. ನನಗವರು ಮೂರು ವರ್ಷದಾಗ ಸಾವಿರ ಕೋಟಿ ಕೊಡ್ತೇನೆ ಅಂದಿದ್ರು, ಒಂದೇ ವರ್ಷದಾಗ ಆಗ್ತೈತಿ. ಮೊನ್ನೆ ಹಾನಗಲ್ದಲ್ಲೂ ಕೂಡ ಆರುನೂರ ಐವತ್ತು ಕೋಟಿ ರೂಪಾಯಿ ಅಭಿವೃದ್ಧಿ ಕೆಲಸ ಮಾಡಿದರು. ಏನು ಕೊರತೆ ಇಲ್ಲ, ಏನು ದುಡ್ಡಿನ ಕೊರತೆ ಇಲ್ಲ. ಈಗ ನೋಡ್ರಿ, ನಮಗೆ ಸಿ ಎಮ್ ಅವರು ವಿಶೇಷ ಮತ್ತೆ ಐವತ್ತೈವತ್ತು ಕೋಟಿ ಕೊಡಾಕತ್ತಾರೆ ಈಗ ಈಗ ಘೋಷಣೆ ಮಾಡಿದ್ದಾರೆ ಮೊನ್ನೆ ಇದರಲ್ಲಿ. ಆಮೇಲೆ ಮೇಜರಿಂದ ನನಗೆ ಎಲ್ಲರಿಗೂ ಐವತ್ತು ಕೋಟಿ ಕೊಟ್ಟರು, ನನಗೆ ಉಪಚುನಾವಣೆಗೆ ನನಗೆ ನೂರು ಕೋಟಿ ಕೊಟ್ಟಿದ್ದಾರೆ. ಪಿ ಡಬ್ಲ್ಯೂ ಡಿ ನಮ್ಮ ಮಿನಿಸ್ಟರ್ ಬಂದು ಮೊನ್ನೆ ಅವರು ಐವತ್ತು ಕೋಟಿ ಕೊಟ್ಟು ಹೋಗಿದ್ದಾರೆ. ಮತ್ತು ಮೈನರ್ ಮಿನಿಸ್ಟರ್ ಕೊಟ್ಟಿದ್ದಾರೆ.
ವಿರೋಧ ಪಕ್ಷದವ್ರು ಹೇಳ್ತಾರೆ ಬಜೆಟ್ ಇಲ್ಲ, ಕೊರತೆ ಆಗಿದೆ, ಅಲ್ಲಿ ತೆಗೆದಿಲ್ಲ.
ಅವೆಲ್ಲ ಹಿಟ್ ಆ್ಯಂಡ್ ರನ್ ಸರ್. ಅವರೆಲ್ಲ ಯಾರು ಬಂದು ನೀವು ಕುತ್ ಮುಂದೆ ಕುಂದಿರ್ಸ್ರಿ ಮಾತಾಡೋದಿಲ್ಲ ಅವರು. ನಿಮ್ಗೆ ಆಶ್ಚರ್ಯ ಆಗ್ತೈತಿ, ನನ್ನ ವಿಧಾನಸಭಾ ಕ್ಷೇತ್ರದಾಗ ಹಿಂದೆ ಶಾಂಕ್ಷನ್ ಆಗಿದ್ದ ಕೆಲಸಕ್ಕೆ ಮುನ್ನೂರ ಐವತ್ತರಿಂದ ನಾಲ್ಕುನೂರು ಕೋಟಿ ಬಿಲ್ ಕೊಟ್ಟಾರ.
ಕಾನೂನು ಸುವ್ಯವಸ್ಥೆ ಹದಗೆಟ್ಟೋಗೈತಿ ಶಿಗ್ಗಾಂವ್ನಲ್ಲಿ ಅನ್ನುವಂಥ ಪ್ರಶ್ನೆ ಎತ್ತಿದ್ದಾರೆ ಸಂಸದರು.
ಅಲ್ಲ ಅದಕ್ಕೆ ಅಲ್ಲ, ಸಂಸದರು ಕಾನೂನು ಸುವ್ಯವಸ್ಥೆ ಬಗ್ಗೆ ಪ್ರಶ್ನೆ ಎತ್ತಿದ್ದಾರೆ.
ಏನ್ ಹೇಳ್ತಾರೆ?
ಈ ನಾನು ಮಾಧ್ಯಮ ಮುಖಾಂತರ ನಾನು ಮನವಿ ಮಾಡ್ಲಿಕ್ಕೆ ಬಯಸ್ತೇನೆ. ನಾನು ಕೂಡ ಈ ಹಿಂದೆ ಒಮ್ಮೆ ಟಿ ವಿಯಾಗ ಬಂದಾಗ ಪೊಲೀಸ್ ಡಿಪಾರ್ಟ್ಮೆಂಟ್ ಮೀಟಿಂಗ್ ಕರೆದು ಡೇಟಾ ತಗೊಂಡಿದ್ದೆ. ಈಗಲೂ ಕೂಡ ನಾನು ಮಾಹಿತಿಯನ್ನು ನಿನ್ನೇನು ಓರಲ್ ತಗೊಂಡಿದ್ದೆ, ಇವತ್ತು ಇಲಾಖೆ ಅವರು ತಗೊಂಡು ಏನು ಮಾಹಿತಿ ಕೊಡಬೇಕು ಕೊಟ್ಟಿದ್ದೇನೆ. ಯಾವ ರೀತಿಯಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗಿದೆ ಅಂತ ಹೇಳಿದಾರೆ ಅವರು?
ಇಸ್ಪೇಟ್ ಆಡಿಸ್ತಾರೆ, ಅವರೇ ಮುಂದೆ ನಿಂತ್ಕೊಂಡು ಪಠಾಣ್ ಅವ್ರ ಬೆಂಬಲಿಗರೇ ಆಡಿಸ್ತಾರೆ ಅನ್ನುವಂಥ ಆರೋಪ.
ಓ ಸಿ ಇಸ್ಪೀಟ್ ಹೆಚ್ಚಾಗಿದೆ ಅಂತ ಕ್ಷೇತ್ರದಲ್ಲಿ.
ಅಲ್ಲ, ಅವರು ನನಗೆ ಭಾಳ ಆಶ್ಚರ್ಯ ಆಗ್ತೈತಿ. ಅದು ಇಸ್ಪೇಟ್ ವಿಡಿಯೋ ನೋಡಿದೆ ನಾನು, ಅದರಲ್ಲಿ ಎಪ್ಪತ್ತು ಪರ್ಸೆಂಟ್ ಬಿ ಜೆ ಪಿಯವರು ಇದ್ದಾರೆ. ಆ ವಿಡಿಯೋದಲ್ಲಿ ನೋಡ್ರಿ ನೀವು, ಪಟ್ ಪಠಾಣ್ರ ಬೆಂಬಲಿಗರು, ಬೊಮ್ಮಾಯಿಯವ್ರ ಬೆಂಬಲಿಗರು, ಕಾಂಗ್ರೆಸ್ನವರು, ಬಿ ಜೆ ಪಿಯವರು ಈ ಅನೈತಿಕ ಚಟುವಟಿಕೆಗಳಿಗೆ ಪಕ್ಷ ಜಾತಿ ಏನಿರೋದಿಲ್ಲ, ಅದಕ್ಕೆ ಹೆಸರು ಅನೈತಿಕ, ಅದು ಅನೈತಿಕ ಮಂದಿನೇ ಮಾಡೋ ಕೆಲಸ ಅದು.
ಅಂದ್ರೆ ನೀವು ಅವರು ಕೊಟ್ಟಿಲ್ಲ.
ಸರ್, ಒಂದೇನಂತಂದ್ರೆ
ಅದಕ್ಕೆ ಅವರು ನೀವು ಒಂದು ಮಾಡ್ತಾರಲ್ಲ, ನಾನು ಡಿಪಾರ್ಟ್ಮೆಂಟ್ನಾಗ ಎನ್ಕ್ವೈರಿ ಮಾಡಿದೆ, ಅದ್ರಾಗ ನೀವು ಒಂದು ಅರವತ್ತು ಎಪ್ಪತ್ತು ಮಂದಿ ನಾನು ವಿಡಿಯೋ ನೋಡಿದೆ, ಅದು ನೋಡಿದ್ದಿಲ್ಲ. ಅದ್ರಾಗ ಕಾಂಗ್ರೆಸ್ನವರು ಅದಾರ, ಬಿ ಜೆ ಪಿಯವರು ಅದಾರ.
ಶಂಕರ್ ಗಂಗಣ್ಣವರು ನಿಮ್ಮವರೇ?
ಗ್ಯಾರಂಟಿ ಸಮಿತಿ ಸದಸ್ಯರು ಅಂತ ಐತಿ ಮಾಹಿತಿ, ಅವರೇ ಆರ್ಗನೈಸ್ ಮಾಡಿರೋದು ಅಂತ ಹೇಳ್ತಾರೆ ಸರ್.
ಹೌದು, ಶಂಕರ್ ಗಂಗಣ್ಣವರು ಇದ್ದಾರೆ ಅದರಲ್ಲಿ. ಬಿ ಜೆ ಪಿ ಮುಖಂಡರು ಒಂದು ಐದಾರು ಮಂದಿ ನನ್ನ ಹೆಸರು ಅಲ್ಲಿ ಅದಕ್ಕೆ ಏನು ಏನು ದಾಖಲೆ ಐತಿ?
ಕಿಂಗ್ ಕಿಂಗ್ ಪಿನ್ಗಳು ಶಂಕರ್ ಗಂಗಣ್ಣವರೇ ಅಂತ.
ಸರ್ ಈಗ
ಯಾವ್ದ್ರಿ?
ಕಿಂಗ್ ಪಿನ್ ಅದಕ್ಕೆ ಮುಖ್ಯ
ಅಲ್ಲ, ಅದಕ್ಕೆ ಏನು ದಾಖಲೆ ಐತಿ? ಈಗ ನಾನು ಮತ್ತೊಬ್ಬರ ಹೆಸರು ಹೇಳ್ತೀನಿ. ನಾನು ಅದಕ್ಕೆ ನಾನು ಅದಕ್ಕೆ ಯಾರ್ದು ಹೆಸರು ಪ್ರಸ್ತಾಪ ಮಾಡಬಾರ್ದು ಮಾಧ್ಯಮದಲ್ಲಿ.
ಮಾಧ್ಯಮದಲ್ಲಿ ಬಂದಿದೆ.
ಅವರೆಷ್ಟು ಒಬ್ಬರದ್ದು ಹೆಸರಿಗೆ ತೇಜೋವಧೆ ಮಾಡ್ತಾ ಇದ್ದಾರಲ್ಲ, ಅವರಷ್ಟು ಅಪ್ರಬುದ್ಧ ಅಂಕರು ನಾ ಅಲ್ಲ. ಶಂಕರ್ ಗಂಗಣ್ಣರು ಅಂತ ಹೇಳ್ತಾರೆ ಅವರು. ಶಂಕರ್ ಗಂಗಣ್ಣರಿಗೆ ಕಿಂಗ್ ಪಿನ್ ಅನ್ನಕ್ಕೆ ಏನು ಏನು ದಾಖಲೆ ಐತಿ ಅವ್ರ ಕಡೆ?
ಲಾಸ್ತರದ.
ನನಗೆ ಅವ ಅವ ಅವನು ಆಡಕ್ಕೆ ಹೋಗಿರ್ಬೋದು. ಅದರಲ್ಲಿ ಬಿ ಜೆ ಪಿಯವರು ಇದ್ದಾರೆ ಐವತ್ತರವತ್ತು ಮಂದಿ.
ಸರಿ ಸರ್, ಈಗ ಬಿಜೆಪಿ ಅವರು ಇರಲಿ, ಕಾಂಗ್ರೆಸ್ ಅವರು ಇರಲಿ, ಬಟ್ ಅಲ್ಲಿ ಆಟ ಆಡ್ತಾ ಇರ್ತಕ್ಕಂಥದ್ದು ವಿಡಿಯೋ ವೈರಲ್ ಐತೆ. ಅದ್ರ ಬಗ್ಗೆ ಎಫ್ I R ಆಗಲಿ, ಈ ಥರದ್ದು ಕಾನೂನು
ಏನಾದ್ರು ನೀವು ಸೂಚನೆ ಕೊಟ್ಟಿದ್ದಾರೆ ಅಧಿಕಾರಿಗಳಿಗೆ?
ಈಗ ಈಗ ಪೊಲೀಸ್ ಮೀಟಿಂಗ್ ಮಾಡಿದ್ರಲ್ಲ ಸರ್, ಅದರಲ್ಲಿ ಏನಾದ್ರು ಸೂಚನೆ ನೀಡಿದ್ರಾ?
ಅದಕ್ಕೆ ಅಲ್ಲ, ನಾನು ಅಲ್ಲ ಅಲ್ಲ ನಾನು ಅದ್ರ ಬಗ್ಗೆ ಅದ್ರ ಬಗ್ಗೆ ಅದ್ರ ಬಗ್ಗೆ ನಿಮ್ಗೆ ನಾನು ಮಾಹಿತಿ ಕೊಡ್ಲಿಕ್ಕೆ ಬಯಸ್ತೀನಿ.
ಚರ್ಚೆ ಆಗಿದೆ ಸರ್ ನಿಮ್ಮ ಸಭೆಯಲ್ಲಿ?
ನೋಡ್ರಿ, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಎಷ್ಟು ಕೇಸ್ ಆಗ್ಯಾವು, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಷ್ಟು ಕೇಸ್ ಆಗ್ಯಾವು ನೋಡ್ರಿ.
ಎಷ್ಟಾಗ್ಯದ ಸರ್?
ಇದು ಎರಡು ಸಾವಿರದ ಇಪ್ಪತ್ತೈದಲ್ಲ, ಇದು ಇನ್ನು ಹಾಫ್, ಈಗ ಜಸ್ಟ್ ಎರಡು ತಿಂಗಳ ಇನ್ನು ಹಾಫ್ ಹಾಫ್ ಇರೋದು. ನಲ್ವತ್ತೇಳು ಕೇಸ್ ಆಗ್ಯಾವ ನಮ್ದು ಅದ್ರಾಗ ಓಸಿದಾಗ.
ಎರಡು ಸಾವಿರದ ಇಪ್ಪತ್ತ್ಮೂರಕ್ಕಿಂತ ಬಿಫೋರ್ ಸರ್.
ಎರಡು ಸಾವಿರದ ಇಪ್ಪತ್ತ್ಮೂರರಾಗ ರೀ ಟೋಟಲ್ ಇಯರ್ನಾಗ ನೈಂಟಿ ನೈನ್ ಆಗಿತ್ತು ಅವ್ರದ್ದು. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅವರೇ ಎಮ್ ಎಲ್ ಇದ್ರು, ಬರೀ ಸೆವೆಂಟಿ ಏಯ್ಟ್ ಆಗಿತ್ತು. ಈಗ ನಾವು ನಲ್ವತ್ತೇಳು ಆಗ್ಯಾವ ನಮ್ಮ. ನಲ್ವತ್ತೇಳು ಕೇಸಾಗಿ ಐವತ್ತು ಮಂದಿ ಅರೆಸ್ಟ್ ಆಗ್ಯಾರ.
ಅಂದ್ರೆ ಜಾಸ್ತಿ ಆಗಿದೆಯಾ ಸರ್?
ಅಲ್ಲಲ್ಲ ಅಲ್ಲ, ನಾವು ಅದಕ್ಕೆ ಬಗ್ಗೆ ತೀವ್ರ ಕ್ರಮ ತಗೊಂತಾ ಇದೀವಿ. ಅದಕ್ಕೆ ನಮ್ಗೆ ದೊಡ್ಡ ಹೆಲ್ಪ್ ಮಾಧ್ಯಮದವರು.
ಅಂದ್ರೆ ಅರೆಸ್ಟ್ ಮಾಡ್ತಾ ಇದ್ದೀರಾ, ಅಂದ್ರೆ
ಮಾಧ್ಯಮದವರು ಏನು ನೀವು ನಮಗೆ ಅದ್ರ ಬಗ್ಗೆ ಏನು ಮಾಹಿತಿ ಕೊಡ್ತಾ ಇದ್ರಲ್ಲ, ಮಾಡ್ತಾ ಇರೋ ಸಂಖ್ಯೆ ಅಲ್ಲ.
ಆಡ್ತಾ ಇರೋ ಸಂಖ್ಯೆ ಹೆಚ್ಚಿಗೆ ಆಗಿದೆ ಅಂತೀರಾ ನೀವು?
ಅವ್ರಿದ್ದಾಗ ಫ್ರೀ ಇತ್ತು, ನಾವಿದ್ದಾಗ ಎಲ್ಲದಕ್ಕೂ ಅವ್ರು ಸಿಕ್ ಕೈಗೆ ಸಿಗ್ತಿರ್ಲಿಲ್ಲ, ಅವರು ಜನಕ್ಕೂ ಸಿಗ್ತಿರ್ಲಿಲ್ಲ. ನೂರು ಹಳ್ಳಿ ಯಾವಾಗ ತಿರ್ಗ್ಯಾರೇನ್ರಿ ಅವರು? ನಾ ಆರು ತಿಂಗಳದಾಗ ನೂರು ಹಳ್ಳಿ ಮುಗಿಸೀನಿ. ನಾನು ಜನಕ್ಕೆ ಸಿಗ್ತಾ ಇದ್ದೀನಿ. ಗ್ರಾಮಸ್ಥರು ಹೋದಾಗ ಇಂತಲ್ಲಿ ಇಸ್ಪೇಟ್ ಆಡ್ತಾರೆ ನೋಡ್ರಿ, ಇಂತಲ್ಲಿ ಉಸಿ ಆಡ್ತಾರೆ ಅನ್ನೋ ಹೇಳಿದಾಗ ನಾವು ಅದನ್ನ ಕೇಸ್ ಮಾಡ್ಸಾಕತ್ತೀವಿ, ನಾವು ಅರೆಸ್ಟ್ ಮಾಡ್ಸಾಕತ್ತೀವಿ. ನಮಗೆ ಇದರಲ್ಲಿ ಮಾಧ್ಯಮದ ದೊಡ್ಡ ಸಹಕಾರ ಸಿಕ್ಕಿದೆ. ಒಂದ ನೋವೇನಂದ್ರ ನಮ್ದು ಹೆಸರು ತೊಳಕ್ ಹಾಕೋತಿರಲ್ಲ, ಅದಕ್ಕೆ ನೋವು.
ಸರ್ ಈಗ
ನೀವು ಮಾಡ್ತಾ ಇರೋದು ನೀವು ಮಾಡ್ತಾ ಇರೋದು
ಸರ್, ನಾವು
ಈಗ ಶಾಸಕರು
ನೋಡ್ರಿ.
ಯಾವ್ದನ್ನು ತಳಕ್ ಹಾಕಿಲ್ಲ
ನೀವು ಅನ್ನೋದು ಹೆಸರು ತಗೊಳ್ಳೋದು ಅದಕ್ಕೆ ಕೇಳಿದ್ರೆ ಅಷ್ಟೇ.
ಅಲ್ಲಲ್ಲ, ನೀ ನೀವು ಮಾಡ್ತಾ ಇರೋದು ಎಲ್ಲ ಇಲ್ಲ, ನಾ ಮಾತೈತೀನಿ, ನೀವು ಮಾಡ್ತಾ ಇರೋದು ನಿಮ್ಮ ಧರ್ಮ, ನೀವು ಮಾಡ್ತಾ ಇದ್ದೀರಿ ಅನೈತಿಕ ಚಟುವಟಿಕೆಗಳನ್ನ.
ಈಗ
ನೀ ಆಮೇಲೆ ನೀವು ಏನು ಮಾಡ್ತಿರಲ್ಲ ವೆರಿ ಇಫೆಕ್ಟಿವ್.
ಸರ್
ಅದು ನಮಗೂ ನೋವು ಒಂದ ತಂದೈತಿ.
ಸರ್ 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 ಅದ್ಯಾಕಂತಂದ್ರೆ
ಇಬ್ಬರದು ಹೆಸರು ಸೇರಿಸಿ ಹಾಕಿದ್ರೆ ಬೇಜಾರಿದ್ದಿಲ್ಲ. ಶಾಸಕರು ಹಾಗೂ ಸಂಸದರ ಆಪ್ತರು ಆಡಾಕತ್ತಾರ ಅಂತೇಳಿ ಹಾಕಿದ್ರೆ ಅದಿಲ್ಲ. ನನ್ನ ಆಪ್ತರ ಅಷ್ಟೇ ಇದ್ರೆ ಮಾತು ಬೇರೆ ಇಲ್ಲೇ, ನನ್ನ ಆಪ್ತರ ನಂತರ ಯಾರು ಇಲ್ಲಿ ಬಿಟ್ಟಿಲ್ಲ ನೋಡ್ರಿ. ಮಾನ್ಯ ನಾನು ಇವ್ರಿಗೆ ಈ ಮುಖಾಂತರ ನಾನು ಬಸವರಾಜ ಬೊಮ್ಮಾಯಿ ಸಾಹೇಬ್ರಿಗೆ ನಾನು ಮನವಿ ಮಾಡ್ತೀನಿ. ಹಿರಿಯರದಾರ ಅವರು, ಅವ್ರಿಗೇನಾರು ಮಾಹಿತಿ ಇದ್ರೆ ಈಗ ನಂದು ನಂದು ಎಲ್ಲಿ ಮಟ್ಟ ಮುಟ್ತೈತ್ರಿ? P S I, C P I, ಹಬ್ಬ ಬಂದ್ರೆ ಎಸ್ ಪಿ ಅವ್ರದ್ದೇನ್ರಿ? ಅವರು I G D I G ಜೊತೆಗೆ ಕೆಲಸ ಮಾಡಿದವರು. ಒಂದ ಫೋನ್ ಮಾಡಿದ್ರೆ ಡಿ ಐ ಜಿ ಫೋನ್ ಎತ್ತಾನ. ಅವರು ಅಲ್ಲೇ ಮಾಹಿತಿ ಮಾಡಿದ್ರೆ ಮಾಡ್ಬೋದಲ್ಲ. ಯಾವುದೋ ಒಂದು ಗಾಂಜಾ ಬಗ್ಗೆ ಹೇಳಿದ್ರು ಇವರು, ಹತ್ತು ಕೆ ಜಿ ಹೇಳಿದ್ರಂತ, ನಲ್ವತ್ತು ಕೆ ಜಿ ಬಿಟ್ರಂತ. ಒಂದು ತಿಂಗಳ ಹಿಂದಿಂದ ಅದು. ಈ ನಮ್ಮ ಪೊಲೀಸರು ಕೇಳಿದೆ, ಇಲ್ರಿ ಸಿಕ್ಕಿದ್ದು ಹತ್ತು ಕೆ ಜಿ ಅಂದ್ರೆ ಅವರು. ಹತ್ತು ಕೆ ಜಿ ಹಿಡಿದು ನಲ್ವತ್ತು ಕೆ ಜಿ ಬಿಟ್ಟಾಗ ಈ ಸಂಸದರಿಗೆ ಮಾಹಿತಿ ಬಂದ ಮೇಲೆ ಡಿ ಐ ಜಿ ಫೋನ್ ಮಾಡಿ ಇವರು ಬಿಗಿ ಮಾಡಿಸ್ಬೇಕು. ಹಾಂ, ಆಮೇಲೆ ನಾನು ಅಂದೆ ಇವ್ರಿಗೆ, ನೀವು ಇವರಿಗೆಲ್ಲ ಯಾಕೆ ಇವ್ರಿಗೆ ಅರೆಸ್ಟ್ ಮಾಡಿ ಒಮ್ಮಕ್ಳು ಯಾಕೆ ಬಿಟ್ರಿ ಅಂತ ಕೇಳಿದೆ. ಇಲ್ರಿ ಆ್ಯಕ್ಟ ಹಂಗೈತೆ ಅಂತಾರೆ ಅವರು. ಇದು ಇದನ್ನು ಓ ಸಿ ಇದೇನೋ ಮಟ್ಕ ಆ್ಯಕ್ಟ್ ಐತಲ್ಲ, ಅದು ಆ್ಯಕ್ಟ್ ಹಂಗೈತಂತ, ಅವ್ರಿಗೆ ಕಸ್ಟಡಿ ಕೊಡಕ್ಕೆ ಬರ್ದಲ್ಲಂತ. ಮತ್ತು ಇವರು ಇಷ್ಟು ಕಾಳಜಿ ಇದ್ದವರು ಹೋಮ್ ಮಿನಿಸ್ಟರ್ ಆಗಿದ್ರು, ಒಂದು ಒಳ್ಳೆ ಕಾನೂನು ಮಾಡ್ಬೋದಾಗಿತ್ತಲ್ಲ ಈ ಓ ಸಿ ಅವ್ರ ಮೇಲೆ ಇನ್ಸ್ಪೆಕ್ಟರ್ ಮೇಲೆ ಒಳಗೆ ಹಾಕಕ್ಕೆ. ನಾನೊಬ್ಬರು ಮಾಮೂಲಿ ಎಮ್ ಎಲ್ ಎ, ನಾನು ಇವ್ರು ಮುಖ್ಯಮಂತ್ರಿ ಆಗಿದ್ರು, ಒಂದು ಒಳ್ಳೆ ಕಾನೂನಪ್ಪ. ಈ ಓ ಸಿ ಇನ್ಸ್ಪೆಕ್ಟರ್ ಏಳು ವರ್ಷ ಶಿಕ್ಷೆ ಇವ್ರಿಗಾಗಿತ್ತಲ್ಲ ಅಧಿಕಾರ. ಈಗ ನಾನು ನಾನು ಮಾನ್ಯ ಬಸವರಾಜ ಬೊಮ್ಮಾಯಿ ಮನವಿ ಮಾಡ್ತೀನಿ, ತಾವು ಲೋಕಸಭೆಯಲ್ಲಿ ಮಾನ್ಯ ಪ್ರ ಮೋದಿಯವರಿಗೆ ನೀವು ಫೋರ್ಸ್ ಮಾಡ್ರಿ, ಈ ಇನ್ಸ್ಪೆಕ್ಟರ್ ಓ ಸಿಗೆ ಒಂದು ಏಳು ವರ್ಷ ಶಿಕ್ಷೆ ಆಗಂಗೆ ಆಕ್ಟ್ ಆಗಲಿ. ನಾನು ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ನಾನು ಫೋರ್ಸ್ ಮಾಡ್ತೀನಿ, ಇಬ್ರು ಕೂಡೇ ಮಾಡೋಣ. ಶಿಗ್ಗಾಂವ್ ನಿಮಗೂ ಗೌರವ ಕೊಟ್ಟೈತಿ, ನನಗೂ ಗೌರವ ಕೊಟ್ಟೈತಿ. ಇಬ್ರು ಸೇರಿ ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದಲ್ಲಿ ಯಾವುದೇ ರೀತಿ ಅನೈತಿಕ ಚಟುವಟಿಕೆ ಆಗಲ್ಲ ಮಾಡೋಣ. ಆದ್ರೆ ಅವ್ರು ಮೊದ್ಲೊಂದು ಮಾತು ಎತ್ತಿದ್ರು, ಐವತ್ತೊಂಬತ್ತು ತಿಂಗಳ ರಾಜಕಾರಣ ಮಾಡಂಗಿಲ್ಲ, ಲಾಸ್ಟ್ ಒಂದು ತಿಂಗಳ ರಾಜಕಾರಣ ಮಾಡ್ತೀನಿ ಅಂತೇಳಿ. ಈಗೇನು ಮೂರು ತಿಂಗಳದಾಗ ಶುರು ಮಾಡ್ಬಿಟ್ಟಾರ ಅವ್ರು ರಾಜಕಾರಣ ಮಾಡಕ್ಕೆ.
Incoming call from P G Basavaraj identified by Truecaller.
ಹಿಂಗೆ ಯಾಕಿದು ಹಾಂ ಭಾಳ ಇದು
ಈಗ ಅವ್ರ ಪ್ರಶ್ನೆ ಏನಂತಂದ್ರೆ ಬೇಲಿನೇ ಎದ್ದು ಹೊಲ ಮೇಯ್ತಾ ಇದೆ ಅಂತ.
ಅಲ್ಲ. ಆ ಬೇಲಿಯಾಗ ಅವ್ರ ಮಂದಿನೂ ಅದಾರಲ್ಲ, ಮತ್ತ ಬೇಲಿ ಪಾರ್ಟ್ ಅವರು ಅಲ್ಲ. ಆ ವಿಡಿಯೋದಾಗ ಅವ್ರ ಜನ ಇಲ್ಲ ಅಂತ ಹೇಳಿ ಅವರು ಅವ್ರು ಓಟ್ ಹಾಕೋದ್ರಿ ಹಾಕ್ದ್ರಿಲ್ಲ ಅಂತ ಹೇಳಿ
ಸರ್ ಈಗ
ಸರ್ ಒಂದು ನಿಮಿಷ.
ವಿಡಿಯೋ ಝೂಮ್ ಮಾಡೋದು ವಿಡಿಯೋ ಝೂಮ್ ಮಾಡೋದು ಅವ್ರಿಗೆ ಅಷ್ಟು ಮಂದಿಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಹೇಳ್ತೀನಿ, ಒಂದ್ ಕಡೆ ಅರೆಸ್ಟ್ ಮಾಡಿ ನಿಲ್ಲಿಸ್ಲಿ. ಅವ್ರು ಓಟ್ ಹಾಕಿದ್ರೆ ಎಷ್ಟು ಅದಾರ, ನಂಗೆ ಓಟ್ ಹಾಕ ಅದು ನಿರ್ಣಯ ಆಗಲಿ. ಏನ್ರಿ ಯಾವುದಾದ್ರೂ ಅನೈತಿಕ ಚಟುವಟಿಕೆಯಲ್ಲಿ ಪಾರ್ಟಿ ನೋಡ್ತಾರ? ಅನೈತಿಕ ಹೆಸರ ಅನೈತಿಕ, ಅದು ನೀತಿ ಇಲ್ದಿದ್ದ.
ಅಲ್ಲ, ಸರ್ಕಾರ ಇದ್ದಾಗ ತಮ್ಮ ಗಮನಕ್ಕೆ ಬರಲ್ಲ ಸರ್. ಸರ್ಕಾರ ಈಗ ನಿಮ್ದಿದ್ದಾಗ
ಸರ್ ಸರ್ಕಾರ, ನಾನು ಎಮ್ ಎಲ್ ಎ ಇದೇನಿ, ಅವರು ಎಂ ಪಿ ಇದಾರಲ್ಲ, ಅವ್ರದ್ದು ಸರ್ಕಾರ ಐತಿ, ಅವ್ರದ್ದು ಜವಾಬ್ದಾರಿ ಇಲ್ವಾ
ಅಲ್ಲ ಅಲ್ಲ, ಈ ಕ್ಷೇತ್ರದಾಗ ನೀವಲ್ಲ ಸರ್, ಅವರು
ಸರ್ ಈಗ
ಸರ್ ನಿಮ್ಮದೇ ಸರ್ಕಾರ, ನೀವೇ ಶಾಸಕರು, ನಿಮ್ಮ ಗ್ಯಾರಂಟಿ ಸಮಿತಿ ಸದಸ್ಯರೇ
ಎಂ ಪಿ ಯಾವ್ದು ಜಿಲ್ಲೆ ಎರಡು.
ಸರ್? ನಾ ಒಂದ ಮಾತು ಹೇಳ್ತೀನಿ, ಇದಕ್ಕ ಮಾನ್ಯ ಸಂಸದರು ಮತ್ತು ಮಾಜಿ ಮುಖ್ಯಮಂತ್ರಿಗಳು ನಾನು ಮನವಿ ಮಾಡ್ತೀನಿ, ಇದು ಆಕ್ಟ್ ಸ್ಟ್ರಾಂಗ್ ಆಗ್ಬೇಕು.
ಅದ್ರಲ್ಲಿ ಇದಾರಂತ ಅಷ್ಟೇ.
ನನ್ಕಿಂತ ಇಫೆಕ್ಟಿವ್ ವರ್ಡ್ಸ್ ಅವ್ರದ್ದು. ಅವರು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಾನ್ಯ ಪ್ರಧಾನಮಂತ್ರಿಗಳಿಗೆ ಅವ್ರು ಮನವಿ ಮಾಡಬೇಕು. ಓ ಸಿ ಆಡದವರು ಕೇಸ್ ಆತು, ಆ ಆ್ಯಕ್ಟ್ನಾಗ ಏಳು ವರ್ಷ ಶಿಕ್ಷೆ, ನಾನ್ ಬೇಲೇಬಲ್ ವಾರಂಟ್ ಬರಬೇಕು. ಅದು ಹಿಂಗೆ ತೊಗೊಂತಾರಂತ ಸ್ಟೇಷನ್ ಬೇಲ್ ಅಂತ, ಮತ್ತು ಅವ್ರಿಗೆ ಹೆಂಗೆ ಬಿಗಿ ಆಗ್ತೈತದು? ನಾದ ಅಂತಾರೆ ಅವ್ರು, ಏ ಏನು ರೀ ಐವತ್ತು ಮಂದಿ ಹಿಡಿದೇನಂದ್ರಿ, ಒಬ್ರು ಒಳಗೆ ಹಾಕಿಲ್ಲ ಅಂದಾಗ ಅವ್ರೇನಂತಾರೆ, ಇಲ್ಲ ಸರ್ ಆ್ಯಕ್ಟಲ್ಲಿ ಹೆಂಗಿದೆ, ಅವ್ರು ವಕೀಲರು ಬಂದು ಬಿಡಿಸ್ಕೊಂಡು ಹೋಗ್ಬಿಡ್ತಾರೆ. ಆ್ಯಕ್ಟ್ ಮಾಡಬೇಕಾದವ್ರು ಯಾರು? ಆ್ಯಕ್ಟ್ ಮಾಡುವಂಥ ಪೊಸಿಷನಲ್ಲಿ ಇದ್ದವ್ರು ಯಾರು? ಇವರೇ ಅಲ್ಲ ಸಾಹೇಬ್ರು. ನಾವು ದೊಡ್ಡವ್ರ ಬಗ್ಗೆ ಏನು ಮಾತಾಡಬಾರ್ದು ಅಂತ ಸುಮ್ಮನೆ ಇರ್ತೀವಿ. ಇವರು ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ಪ್ರೆಸ್ ಮೀಟ್ ಕರೆದಾರಂದ್ರೆ ನಾನು ಏನೋ ಗೊಬ್ಬರದ ಬಗ್ಗೆ ಮಾತಾಡ್ತಾರೋ, ಅಥವಾ ನೀರಾವರಿ ಯೋಜನೆ ಬಗ್ಗೆ ಮಾತಾಡ್ತಾರೋ, ಅಥವಾ ಮತ್ತೆ ಏನೇನಾರ ರಾಜ್ಯದಲ್ಲಿ ನಡೆದ ಇವರು ಇಸ್ಪೀಟ್ ಬಗ್ಗೆ ಉಸಿ ಬಗ್ಗೆ ಮಾತಾಡತ್ತಾರೆ. ತಮ್ಮ ಅಧಿಕಾರದಾಗಿದ್ದಾಗ ಒಳ್ಳೆ ಕಾನೂನು ಮಾಡಿಬಿಟ್ರೆ ಇದು ಬಂದಾಗ್ಬಿಡ್ತಿತ್ತು. ಇದು ಅಧಿಕಾರದಾಗಿದ್ದಾಗ ಏನು ಮಾಡಲೇ ಇಲ್ಲ. ಈಗ ನಮ್ಮ ಮೇಲೆ ಕೂಡ್ಸಿದ್ರೆ ನಡ್ರಿ ಎರಡು ಮಂದಿ ಕುಡುಗನ, ಅವ್ರು ದೊಡ್ಡವರು, ನನ್ನ ಕಡೆ ಬರೋದು ಬೇಡ. ಹೇ ಪಟಾಣ ನೀ ಎಲ್ಲಿದ್ದೀಪ ಬಾ ಅನ್ಲಿ, ನಾ ಅವ್ರ ಜೊತೆಗೆ ಹೋಗ್ತೀನಿ. ಮುಖ್ಯಮಂತ್ರಿಗಳು ಭೇಟಿಯಾಗನ, ಇದು ಯಾಕೆ ಸ್ಟ್ರಾಂಗ್ ಮಾಡ್ರಿಪ್ಪ ಇದನ್ನು, ಇದು ಇದು ಇಸ್ಪೇಟ್ ಓಸಿ ಆಡೋರು ಏನಿದಲ್ಲ. ಮೊನ್ನೆ ಈಗ ಮೀಟರ್ ಬಡ್ಡಿ ಕಾನೂನು ತಂದ್ರು ನಮ್ದು, ಅದಕ್ಕೆ ವಿರೋಧ ಮಾಡ್ತಾರೆ ಇವರು. ಮೀಟರ್ ಬಡ್ಡಿ ಮಾಡ್ರಿ ಯಾರು? ಮೀಟರ್ ಬಡ್ಡಿ ಇಲ್ಲಿ ಹುಡುಕಿದ್ರೆ ಎಪ್ಪತ್ತು ಪರ್ಸೆಂಟ್ ಅವರೇ, ಅವರ ಎಡ ಬಲ ಅದಾವು. ಅವ್ರಿಗೆ ನಾನು ಕರೆದು ಬುದ್ಧಿ ಹೇಳ್ರಿಪ್ಪ ಅಂತ ಹೇಳಿ ಡಿಪಾರ್ಟ್ಮೆಂಟ್ ನಾವು ಅರೆಸ್ಟ್ ಮಾಡಕತ್ತಾರ, ಏ ನೋಡಪ್ಪ ಪಟಾಣಿಗೆ ದ್ವೇಷದ ರಾಜಕಾರಣ ಮಾಡಕತ್ತಾರ ಅಂತ ಇವರ ಪ್ರೆಸ್ ಮೀಟ್ ಮಾಡ್ತಾರೆ. ಈಗ ಮೀಟರ್ ಬಡ್ಡಿ ಯಾರು ಮಾಡ್ತಾರ್ರಿ?
ನೀವು ಯಾಕೆ ಸುಮ್ಮ ಕೂತಿದ್ರಿ?
ಏ ನಾವು ಅದನ್ನ ಹೇಳಿ ಆಕ್ಷನ್ ಕೊಟ್ಟಿವಿ ಅಲ್ಲ, ನಿಮ್ಗೆ ಹೇಳಕತ್ತೀನಿ ಈಗ ನಾವು
ನೀವು ತಾಲೂಕಿನ ಶಾಸಕರಿದ್ದೀರಿ ಸರ್. ಅಲ್ಲಲ್ಲ, ನೀವು ತಾಲೂಕಿನ ಶಾಸಕರಿದ್ದೀರಿ, ಅದು ಬಂದು ನಾ ಮಾಡಕ್ಕೆ ಬರಲ್ಲ, ಅದು ನೀವು ಮಾಡೋಕ್ಕಾಗತ್ತೆ.
ಸರ್. ಒಬ್ಬನ ಒಂದ್ ತಿಂಗಳ ಕಳ್ಸಿವಿ ಜೈಲ್ಗೆ, ಒಂದ್ ತಿಂಗಳ ಜೈಲ್ ಕಳ್ಸಿವಿ ನಾವು.
ಹ್ಞೂ
ಅದ್ರ ಬಗ್ಗೆ ಹೇಳಿವಿ, ನಾನು ನಿಮ್ಗೆ ಹೇಳಕತ್ತೀನಿ. ಈಗ ನಾವು ಮೀಟರ್ ಬಡ್ಡಿ ಕೇಸ್ನಾಗ ಒಳಗೆ ಹಾಕಿದ ತಕ್ಷಣ ನಾಳೆ ನಿಮ್ ಕಡೆ ಬರ್ಬೋದು, ಅವರು ದ್ವೇಷದ ರಾಜಕಾರಣ ಮಾಡ್ತಾರಂತ ಕೇಳ್ಬೋದು. ಅದಕ್ಕೆ ಅಡ್ವಾನ್ಸ್ ಆಗಿ ಹೇಳಕತ್ತೀನಿ. ಕಾನೂನು ನೋಡ್ರಿ, ಮೀಟರ್ ಬಡ್ಡಿದು ಈಗಾಗಲೇ ನಮ್ಮ ಸರ್ಕಾರ ತಂದು ಬಡವರಿಗೆ ಇದು ಇಸ್ಪೇಟು ಮೀಟರ್ ಬಡ್ಡಿ ಇದರಿಂದ ತೊಂದರೆ ಆಗದ ಬಡವ್ರಿಗೆ. ಅದಕ್ಕೆ ನಮ್ಮ ಸರ್ಕಾರ ಮೀಟರ್ ಬಡ್ಡಿ ಕಾನೂನು ತಂದೈತಿ.
ಇಲ್ಲ ಸರ್, ಈಗ ನಿಮ್ಮದು ಪ್ರೀತಿ ರಾಜಕಾರಣ, ದ್ವೇಷ ರಾಜಕಾರಣ ಸೆಕೆಂಡ್ರಿ. ಇದರಿಂದ ಇದನ್ನ ಹೆಂಗೆ ಪರಿಹಾರ ಮಾಡೋ ವ್ಯವಸ್ಥೆ ಮಾಡ್ತೀರಿ?
ಸಮಸ್ಯೆ ಆಗ್ತಾ ಇದೆ, ಜನಗಳಿಗೆ ಸಮಸ್ಯೆ ಆಗಕತ್ತೈತಿ. ಇಬ್ರು ಕೂಡೇ ಅದನ್ನ ಎದುರಿಸ್ಬೇಕು. ಭಾವನೆ ಭಾವನೆ ತರಬಾರ್ದು. ಬದುಕಿನ ರಾಜಕಾರಣ, ಅವನ ಬೆಂಬಲಿಗ ಇವನ್ ಬೆಂಬಲಿಗ. ನಾವು ಡಿಪಾರ್ಟ್ಮೆಂಟ್ನವ್ರಿಗೆ ಹೇಳೇವು, ನಾವು ಯಾರ ಬೆಂಬಲಿಗರು ಇರಲಿ, ನನ್ನ ಸಂಬಂಧಿಗಳಿರಲಿ, ಅದ್ರಾಗ ಶಾಮೀಲ್ ಆಗ್ಯಾರ ಅಂದ್ರೆ ಅವ್ರ ಮೇಲೆ ಕಾನೂನು ಮಾಡಿ ಒಳಗೆ ಹಾಕಿ ಈ ಈ ಆ್ಯಕ್ಟ್ ನಿಮ್ಗೆ ಸಗೋದಿಲ್ಲ, ಬೇರೆ ಯಾವ್ದಾರ ಸಲಹೆ ತಗೋ, ಕಾನೂನು ಸಲಹೆ ತಗೊಂಡು ಇವ್ರಿಗೆ ಶಿಕ್ಷೆ ಕೊಡುವಂಥ ಕೆಲಸ ಮಾಡಿ. ನನ್ನ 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 ಎಡಬಲ ಅಲ್ಲ, ನನ್ನ ಸಂಬಂಧಿಕರು ನನ್ನ ಮನ್ಯಾಗ ಯಾರಾದರೂ ಮಾಡ್ಯಾರ ಅಂತ ಹೇಳಿದ್ರು ಇದಕ್ಕೆ ನೀವು ಯಾವುದೇ ರೀತಿಯ ಕ್ರಮ ತಗೊಳಕ ಸ್ವತಂತ್ರರು ಅನ್ನೋಂಥ ಮಾತು ನಮ್ಮ ಮೊನ್ನೆ ಹೇಳಿನಿ, ಈಗೂ ಹೇಳಿನಿ. ಅವರು ಇದಕ್ಕೆ ನನಗೆ ಕ್ಲಿಯರ್ ಕ್ಲಿಯರ್ ಕೇಳ್ಯಾರ ಸರ್. ನಾವು ಇದ್ರಾಗ ನೋಡ್ರಿ, ಈಗ ಅದು ಇದು ಎಕ್ಸೈಸ್ ಕೇಸ್ ಈಗಾಗಲೇ ಹತ್ತೊಂಬತ್ತು ಕೇಸ್ ಮಾಡ್ಯಾರ ಅವರು. ಇವ್ರಿದ್ದಾಗ ಇದು ಟ್ವೆಂಟಿ ತ್ರೀದಾಗ ಒಂದು ಕೇಸ್ ಆಗಿಲ್ಲ. ಈಗ ನಾವು ಎಕ್ಸೈಸ್ ಬರೋಬ್ಬರಿ ಕರೆಕ್ಟ್ ಇತ್ತ. ನಾವು ಹಳ್ಳಿಗೆ ಹೊಂಟೀವಿ, ಹೆಣ್ಮಕ್ಳು ಬರ್ತಾರೆ ನಮ್ಗೆ, ಇಲ್ಲಿ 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 ಶ ಇಲ್ಲಿ ಲಿಕ್ಕರ್ ಮಾರ್ತಾರೆ, ಶೆರೆ ಮಾರ್ತಾರೆ ಅಂತಾರೆ. ನಾವು ಅಧಿಕಾರಿಗಳು ಕಳಿಸಿ ಕೇಸ್ ಮಾಡ್ಸಕತ್ತೀವಿ. ಇಪ್ಪತ್ತ್ಮೂರು ಕೇಸ್ ಆಗ್ಯಾವ, ಈ ಹತ್ತೊಂಬತ್ತು ಕೇಸ್ ಮಾಡ್ಸೀವಿ ನಾವು. ಈಗ ಈಗ ಇಪ್ಪತ್ತೊಂದು ಕೇಸ್ ಆಗ್ಯಾವ ಎಕ್ಸೈಸ್ನಾಗ. ಅವ್ರಿದ್ದಾಗ ಜೀರೋ.
ಅವ್ರು ಬರ್ತಿರ್ಲಿಲ್ಲ, ಜನ ಕೇಳ್ತಿರ್ಲಿಲ್ಲ. ನಾವು ದಿನ ಹೊಂಟೀವಿ, ಜನ ನಮ್ಗೆ ಹೇಳ್ತಾರೆ. ಹೆಣ್ಮಕ್ಳು ಸ್ಟ್ರೈಕ್ ಮಾಡ್ತಾರೆ.
ಅಲ್ಲ ಸರ್, ಅಲ್ಲ ಸರ್, ಈಗ ಸರ್ಕಾರ, ಅಲ್ಲ ಸರ್, ಸರ್ಕಾರನ ಕುಡಿಯೋದಕ್ಕೆ ಪರ್ಮಿಷನ್ ಕೊಟ್ಟೈತಿ, ಅದಕ್ಕೆಲ್ಲ ಐತಿ.
ಹೋತ್ನಾಳೆಗ ನಾವು ಕೇಸ್ ಮಾಡಿಸಿದ್ವಿ, ಅತ್ತಿಗಿರ್ದಾಗ ನಾವು ಕೇಸ್ ಮಾಡಿಸಿದ್ವಿ.
ಆದ್ರೆ ಅದನ್ನ ಒಂದು ಈಗ ಹಳ್ಳಿ ಒಳಗನ ಕೂಡ ಈ ಇಷ್ಟೆಲ್ಲ ಅವ್ರು ಯಾಕಂದ್ರೆ ಈ ಕೆಟ್ಟ
ಅವ್ರ ಗ್ಯಾರಂಟಿ.
ಈ ಕೆಟ್ಟವ್ರು ಇರ್ತಾರಂತ ಹೇಳಿ ಪೊಲೀಸ್ ಸ್ಟೇಷನ್ ಅದಾವು, ಕೆಟ್ಟವ್ರು ಇರ್ತಾರಂತ ಹೇಳಿ ಕಾನೂನು ಐತಿ, ಕೆಟ್ಟವ್ರು ಇರ್ತಾರಂತ ನೀವು ಅದಿರಿ, ನಾವು ಅದೀವಿ.
ಅಲ್ಲಿ ಅಲ್ಲಲ್ಲ ಅಲ್ಲ
ಎಲ್ಲಾರು ನಾ ಬಸವಣ್ಣ ಏನ್ರಿ, ನಾ ಹೇಳ್ದಂಗೆ ಎಲ್ಲಾರು ಕರೆಕ್ಟ್ ಆಗಕ. ಅವ್ರು ತಪ್ಪು ಮಾಡ್ರ ಮೇಲೆ ಕೇಸ್ ಮಾಡಾಕತ್ತೀವಿ, ಒಳಗೆ ಹಾಕಾಕತ್ತೀವಿ. ಆಮೇಲೆ ಅದಕ್ಕೆ ನಿಮ್ದು ದೊಡ್ಡ ಸಹಕಾರ ಐತ್ರಿಪ್ಪ, ನಿಮ್ಗೆ ನಾ thanks ಹೇಳ್ತೀನಿ.
ಸರ್ ಸರ್
ನೀವು ನನಗೆ ಹೆಲ್ಪ್ ಮಾಡಬೇಕು. ಅವ್ರು ಯಾರ್ಯಾರು ಏನು ಮಾಡಕ್, ಈಗ ನಾನೊಬ್ಬ ಎಮ್ ಎಲ್ ಎ ಎಲ್ಲಿ ಇಸ್ಪೇಟ್ ಆಡಕತ್ರ ಹುಡ್ಕೊಂತ ಹೋಗಾಕತ್ತೆ, ಆದ್ರೆ ನಿಮ್ಗೆ ಸುದ್ದಿ ಬರ್ತಾವೆ, ಯಾವನಾರು ವಿಡಿಯೋ ಮಾಡಿ ಹಾಕ್ತಾನೆ.
ಸರ್ ಒಂದು ಒಂದು
ಆದ್ರೆ ನೀವು ನ್ಯೂಸ್ ಮಾಡೋ ಸಂದರ್ಭದಾಗ ನೀವು ಒಮ್ಮಗಲೇ ಎಮ್ ಎಲ್ ಎ ಮತ್ತು ಎಂ ಪಿದು ಸೇರಿಸಿ ಹಾಕಿರಿ. ಯಾಕೆ ಅವ್ನು ಆಪ್ತರಿಲ್ವಾ?
ಸರ್ ಈಗ
ಅವ್ರು ಆಪ್ತರಿಲ್ವಾ? ನನ್ನ ನಂದು ಆಪ್ತರ ಅಂದ್ರೆ ಹೆಂಗ?
ಏಯ್, ಇದು ಪ್ರೆಸ್ ಮೀಟಪ್ಪ, ಮೀಟಿಂಗ್ ಅಲ್ಲ ಕಾಕ.
ಸರ್ ಈಗ
ಹಾ, ಅಲ್ಲ, ನಂದು ಆಪ್ತರ ಅನ್ನಕ್ಕೆ ನೀವು ನಾ ಬಿಡ್ರಿಪ್ಪ, ನನ್ನ ನನ್ನ ಸಹೋದರ ಅಥವಾ ನನ್ನ ಸಹೋದರ ಸಂಬಂಧಿ ಅನ್ನಕ ಇಲ್ಲ.
ಚಪ್ಪಲಿಗೆ ಅದು ಯಾರು ಹೊಡಿಬೇಡ್ರಿ.
ನೋಡ್ರಿ, ನಾವು ರಾಜಕಾರಣದಾಗ ಇರ್ತೀವಿ, ಯಾರೋ ಬರ್ತಿರ್ತಾರ.
ಒಟ್ಟು ಇಬ್ಬರದು ಹೆಸರು ಹಾಕ್ರಿ, ನೆಡ್ಸೋದ್ ನೆಡ್ಸೋದ್ ಅಂತೀರಾ ಸರ್ ನೀವು? ಇಸ್ಪೇಟ್ ನಡೆಸ್ತೀರಾ, ಕಡಿವಾಣ ಹಾಕಿಸ್ತೀರಾ ಇಲ್ವಾ?
ನಾವು ನೋಡ್ರಿ ಸರ, ನಾವು ಸರ ಇಬ್ರು ಹೆಸರಲ್ಲ, ಇದಕ್ಕ ನಾವು ಕಂಪ್ಲೀಟ್ಲಿ ಬಂದ್ ಮಾಡಕತ್ತೀವಿ.
ಹಾ
ನಾವು ನಿಮ್ಮ ಮುಂದಿರ್ತೀವಿ.
ಹಾ
ನಲವತ್ತೇಳು ಕೇಸು ಓಸಿದಲ್ಲಿ ಹಾಕ್ತೀವಿ, ಜೂಜದಲ್ಲಿ ಮೂವತ್ತೊಂದು ಕೇಸ್ ಹಾಕ್ತೀವಿ. ಅದ್ರಾಗ ಇಪ್ಪ ಒಂದೂರ ಇಪ್ಪತ್ತಾರು ಮಂದಿಗೆ ಅರೆಸ್ಟ್ ಮಾಡೀವಿ ಜೂಜ್ನ್ಯಾಗ. ಆ ನಂತರ ಎಕ್ಸೈಸ್ನ್ಯಾಗ ಇಪ್ಪತ್ತಾರು ಕೇಸ್ ಈಗಾಗಲೇ ನಾವು ಮಾಡೀವಿ.
ಈ ಕೇಸ್ ಕಾಮನ್ ಸರ್, ಕೇಸ್ ದಿನಾದಿ ಬರೀ ಎಲ್ಲ ಠಾಣೆಗಳಲ್ಲಿ ಆಗ್ತವೆ.
ಮಾಡಿ
ಅದು ಸೆಕೆಂಡ್ರಿ ಅದಕ್ಕ.
ಇದಕ್ಕ ನಿಲ್ಸಾಕ್ ನೋಡ್ರಿ, ಇದಕ್ ನಿಲ್ಸಾಕ ನಾನು ಕಾನೂನು ಅಧಿಕಾರಿಗಳಿಗೆ ನಾವೆಲ್ಲ ಟೈಟ್ ಹೇಳೀವಿ.
ಹಾ, ಹ್ಮ್
ನಿಮ್ದು ನಮ್ಗೆ ಸಹಕಾರ ಬೇಕು.
ಏನ್ ಹೇಳಿ
ಏನ್ ಟೈಟ್ ಹಿಡಿದಿ, ಏನ್ ಮಾಡಕ್ಕೆ?
ಏನ್ ಟೈಟ್ ಅಂದ್ರೆ ಅವ್ರು ಕೇಸ್ ಮಾಡ್ತಾರ, ಒಳಗೆ ಹಾಕಕತ್ತಾರ. ಅದಕ್ಕೆ ಅವ್ರು ಏನಂತಾರ, ಸರ್ ಇದಕ್ಕೊಂದು ಲಾ ಆಕ್ಟ್ ಸ್ಟ್ರಾಂಗ್ ಆಗ್ಬೇಕು ಅಂತ ಅವ್ರ ಅವ್ರ ಸಲಹೆ.
ಪ್ಯಾಕ್ ಬರ್ಬೇಕು.
ಅವ್ರ ಸಲಹೆ ಏನಂತ ಹೇಳಿದ್ರೆ ಆಕ್ಟ್ ಸ್ಟ್ರಾಂಗ್ ಆಗ್ಬೇಕು. ಆಕ್ಟ್ ಸ್ಟ್ರಾಂಗ್ ಮಾಡೋ ಸಂದರ್ಭ ಮಾಡಬೇಕಾದವರೇ ಪ್ರೆಸ್ ಮೀಟ್ ಮಾಡಕತ್ರ ಅದು ದೊಡ್ಡ ದುರ್ದೈವ. ಅಧಿಕಾರ ಇದ್ದಾಗ ಒಳ್ಳೆ ಆಕ್ಟ್ ಮಾಡಿಬಿಟ್ಟಿರ್ತಿದ್ರೆ ಒಮ್ಮೆ ಒಳಗೆ ಹಾಕಿದ್ರೆ ಒಂದ್ ಎರಡು ಮೂರು ತಿಂಗಳ ಬರ್ಲಿಲ್ಲ ಅಂದ್ರೆ ಆಡೋದ್ ಬಿಡ್ತಾರ ಅವ್ರು. ಹಿಂಗ್ ಹೋಗಿ ಸ್ಟೇಷನ್ಯಾಗ ಬಿಡತ್ತಾಗ ಆಕ್ಟ್ ಏನೈತಿ, ನಾನು ಮಾನ್ಯ ಮುಖ್ಯಮಂತ್ರಿಗಳು ನಾನು ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ನಿನ್ನೇನು ಪರಮೇಶ್ವರ್ ಸಾಹೇಬ್ರಿಗೆ ಭೇಟಿಯಾಗಿ ಇದು ಬಂದ ಮೇಲೆ ನಾವು ಹೇಳೇವಿ.
ಈಗ ಸಿ ಈಗ ನಿಮ್ದೇ ಸರ್ಕಾರ ಐತಲ್ಲ ಸರ್, ಏನ್ ನಿಮ್ದು ಬೊಮ್ಮಾಯಿಯವ್ರು ನಿಮ್ದು ಸಿ ಎಂ ಅವ್ರು ಮಾತಾಡ್ತೀರಾ? ಹಾ
ಮೋಸ್ಟ್ಲಿ ನಾವು ಈಗ ಬರೋ ನಮ್ದು ಏನು ಜೂನ್ ಅಸೆಂಬ್ಲಿ ಐತಲ್ಲ, ಇದನ್ನು ನಾನು ಹಂಡ್ರೆಡ್ ಪರ್ಸೆಂಟ್ ರೇಸ್ ಮಾಡ್ತೀನಿ ರೇಸ್ ಮಾಡ್ತೀನಿ ನಾನು ಬೊಮ್ಮಾಯಿ ಸಾಹೇಬ್ರಿಗೂ ಈ ಮುಖಾಂತರ ಮನವಿ ಮಾಡ್ತೀನಿ, ಅವರು ಸರ್ಕಾರದ ಮೇಲೆ ಒತ್ತಡ ತರಲಿ.
ಅಸೆಂಬ್ಲಿ ಒಳಗೆ
ಕೇಂದ್ರದಾಗ ಎರಡು ಮಂದಿ ಇಲ್ಲಿ ಇಲ್ಲಿ ನಮ್ಮ ಜೋಶಿ ಸಾಹೇಬ್ರು ಅದಾರ, ಅಲ್ಲಿ ಬೊಮ್ಮಾಯಿ ಸಾಹೇಬ್ರು ಅದಾರ. ನನ್ನ ಮಾತು ಅಲ್ಲಿ ಮುಟ್ಟಾಕ ಭಾಳ ಲೇಟ್ ಆಗ್ತೈತಿ. ಇವ್ರದ್ದು ಇಬ್ಬರು ಹೇಳಿದ್ರೆ ಟಕ್ ಅಂತ ಮುಟ್ತೈತಿ.
ಆದ್ರೆ ಎಲ್ಲಾ ಕಡೆಗೆ ಇದೇ ಕಾನೂನು ಐತಿ, ಬೇರೆ ತಾಲೂಕ್ನಾಗ ಇಲ್ಲದ ಈ ತಾಲೂಕ್ನಾಗ ಯಾಕೈತಿ ಅಂತ ನನ್ನ ಪ್ರಶ್ನೆ.
ಅಪೋಸ್ ಸರ, ಬೇರೆ ತಾಲೂಕ್ನ್ಯಾಗೂ ಕೇಸ್ ಆಗಾಕತ್ತಾವು. ಏನ್ ಬೇರೆ ತಾಲೂಕಿಂದ ನೀವು ಹೋಗಿ ನೋಡ್ರಿ ಎಲ್ಲಾ ಸರ, ಎಲ್ಲಾ ಕಡೆ ನಡ್ಯಾಕತೈತಿ, ಎಲ್ಲಾ ಕಡೆ.
ಅಲ್ಲ, ಇಷ್ಟು ರಾಜಾರೋಷವಾಗಿ ಎಲ್ಲೋ ಒಂದ್ ಕಡೆ ಮೂರ್ನಾಲ್ಕು ಆಡ್ತಾರ, ಇಷ್ಟು ರಾಜಾರೋಷವಾಗಿ ಟೆಂಟ್ ಹಾಕಿ ಎಲ್ಲೂ ಮಾಡ್ತಿಲ್ಲ ಅಂತ.
ಎಲ್ಲೂ ಏನ್ ಎಲ್ಲಿ ಐತಿ, ಎಲ್ಲಿ ಟೆಂಟ್ ಹಾಕಿ ಮಾಡ್ರ
ಮತ್ತೆ ವಿಡಿಯೋ ನಾವು ಆ ವಿಡಿಯೋ ನಾವು ಕ್ರಿಯೇಟ್ ಮಾಡಿದ್ವಿ ಮೊದಲನೇಕ.
ಸರ? ಇಲ್ಲಿ ಏನಾಗೈತಿ ಸರ್, ಇಲ್ಲಿ ಏನಾಗೈತಿ, ಇಲ್ಲಿ ಇಲ್ಲಿ ಮೊಸರ್ನ್ಯಾಗ ಕಲ್ಲು ಹುಡ್ಕಾಕ್ ಹೊಂಟ್ರ. ಈಗ ಏನಾಗ್ಬಿಟ್ಟೈತಿ, ಇಪ್ಪತ್ತು ವರ್ಷದ ರಾಜಕಾರಣದಾಗ ನಾವು ದಿನ ಹೊಂಟೀವಿ. ಈಗ ಈಗ ಎಮ್ ಎಲ್ ಎ ಮೇಲೆ ಏನು ಆಪಾದನೆ ಮಾಡಕ್ಕೆ ಏನು ಸಿಗೋವಲ್ದಲ್ಲ. ಈಗ ಏನಾರು ಸಿಗ್ಬೇಕಲ್ಲ ಎಮ್ ಎಲ್ ಎ ಆಪಾದನೆ ಮಾಡಕ.
ಅಂದ್ರೆ ಈಗ ನಿಮ್ಮ ಬೊಮ್ಮಾಯಿ ಮಾಡ್ತಾರೆ ಅಂತ ಸುದ್ದಿನ.
ಈಗ ರಾಜ ರಾಜಕೀಯ ಪ್ರೇರಿತ ಆರೋಪನ
ಹಾಂ
ಅಲ್ಲ, ರಾಜಕೀಯ ಪ್ರೇರಿತ ಆರೋಪ ಅನ್ನೋದ್ಕಿಂತಲೂ ಇದು ಎಲ್ಲರೂ ಕೂಡಿ ಸಮಾಜದಲ್ಲಿರುವಂಥ ಇದು ಪಿಡುಗು, ಇದನ್ನು ಬಗೆಹರಿಸಬೇಕು.
ಇದು?
ಆರೋಪ ಪ್ರತ್ಯಾರೋಪ ಮಾರೋದ್ ಮಾಡೋದಕ್ಕಿಂತ ಈ ವಿಚಾರದಲ್ಲಿ ಸಂಸದರು, ನಾನು, ಮಾಧ್ಯಮ, ಡಿಪಾರ್ಟ್ಮೆಂಟ್ ಕೂಡಿ ಈ ಪಿಡುಗನ್ನು ನಾವು ಹೋಗಲಾಡಿಸ್ಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು. ಅದನ್ನು ಬಿಟ್ಟು ನಾನು ಪ್ರೆಸ್ ಮೀಟ್ ಮಾಡಿದೆ, ಏನು ಪ್ರೆಸ್ ಮೀಟ್ ಮಾಡಿದಾಗ ಏನೈತಿ? ಪ್ರೆಸ್ ಮೀಟ್ ಮಾಡಿದರೆ ಆ ಪ್ರೆಸ್ ಮೀಟ್ ಮಾಡೋಕ್ಕಿಂತ ಮೊದಲ ಪ್ರೆಸ್ನವ್ರು ಎಲ್ಲ ಮಾಡಿಬಿಟ್ಟಾರ. ನಾವು ನಾವು ಸಂಸದರು ಮಾಡೋಕ್ಕಿಂತ ಮೊದಲ ಮಾಧ್ಯಮ ತಮ್ಮ ಪಾಲಿನ ಡ್ಯೂಟಿ ಮಾಡಿಬಿಟ್ಟೈತಿ. ಅವ್ರು ಮಾಡಿದ್ದಕ್ಕೆಲ್ಲ ಪ್ರೆಸ್ ಮೀಟ್ ಮಾಡಬೇಕಾಗಿದ್ದು. ಅದಕ್ಕೆ ನಾನು ನಿಮ್ಮ ಮಾಧ್ಯಮದವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ.
ಸರ್ ಈಗ ಸರಿ
ಅದರ ರಿಕ್ವೆಸ್ಟ್ ಮತ್ತೊಮ್ಮೆ ರಿಕ್ವೆಸ್ಟ್ ಏನು ಏನು ರಿಕ್ವೆಸ್ಟ್
ಸರ್ ಈಗ ಸರ್ ಸರ್
ಎರಡು ಹೆಸರು ಹಾಕಿ ಸರ್. ಈಗ ಚೆರೆಕಲ್ಲು ಎರಡು ಹೆಸರು ಹಾಕಿರ ಸರ್.
ರಿಕ್ವೆಸ್ಟ್ ಏನಂದ್ರೆ, ನೀವು ಏನಾಗ್ತದೆ ಅಂತ ಹೇಳಿದ್ರೆ, ರಿಕ್ವೆಸ್ಟ್ ಏನಂದ್ರೆ ನೀವು ಬರಿತೀರಿ ನೈಂಟಿ ಪರ್ಸೆಂಟ್ ರೀಚ್ ಕರೆಕ್ಟ್ ಆಗಿರಿ, ಬಟ್ ನಮ್ಮನ್ನು ಹಾಕೊಂಡು ಬಿಡ್ತೀರಲ್ಲ, ಎಲ್ಲರಿಗೂ ಹಾಕೊಂಡು ಬಿಡ್ರಿ, ಇಲ್ಲ ಅಂದ್ರೆ ಅದನ್ನು ತಪ್ಪಿತಸ್ಥರಿಗೆ ಹಾಕೊಂಡು ಬಿಡ್ರಿ.
ಬಸವರಾಜ ಬೊಮ್ಮಾಯಿ ಸರ ಸರ
ಸರ್ ಈಗ ಆಗಿರ್ತಕ್ಕಂಥ ಇನ್ಸಿಡೆಂಟ್ ಬಗ್ಗೆ ಇದು ಕ್ರಮ ಆಗತ್ವಾ ಇಲ್ವಾ? ಈಗ ಪೊಲೀಸರ ಜೊತೆ ಮೀಟಿಂಗ್ ಮಾಡಿದಿರಿ, ಅದ್ರ ಬಗ್ಗೆ ಏನ್ ಡಿಸಿಷನ್ ಆಗಿದೆ?
ಕರ್ಮ ನೋಡ್ರಿ, ಅವ್ರು ಅವತ್ತೇ ಕರ್ಮ ಮಾಡ್ಯಾರ.
ಎಷ್ಟನೇ ತಾರೀಕಿಗೆ ಆಗಿದೆ, ಏನಾಗಿದೆ ಸರ್?
ಅದ್ರಾಗ ಆರು ಮಂದಿಗೆ ಅರೆಸ್ಟ್ ಮಾಡ್ಯಾರ. ಅದು ಎಫ್ I R ನಾ ಕೇಳಿದೆ ಅದನ್ನ ತಡಸ್ ಪೊಲೀಸ್ ಸ್ಟೇಷನ್ಗೆ ನಾ ಎಲ್ಲ ಮಾಹಿತಿ ತೊಗೊಂಡು, ಯಾಕಂದ್ರೆ ಮಾಧ್ಯಮದಲ್ಲಿ ಬರ್ಬೇಕಂದ್ರೆ ಸಂಖ್ಯೆಗಳ ಮುಖಾಂತರ ಕೊಡ್ಬೇಕಾಗಿತ್ತು.
ಹ್ಞೂ ರೀ.
ಅವ್ರ ಮೇಲೆ ಕ್ರಮ ಆಗೈತಿ, ಆರು ಮಂದಿಗೆ ಅರೆಸ್ಟ್ ಮಾಡ್ಯಾರ. ಅರೆಸ್ಟ್ ಮಾಡ್ಯಾರ, ಅವ್ರ ವಕೀಲರು ಬಂದು ಬಿಡಿಸ್ಕೊಂಡು ಹೋಗ್ಯಾರ.
ಎಷ್ಟನೇ ತಾರೀಕಿಗೆ ಎಫ್ I R ಆಗಿದೆ ಅಂತ ಹೇಳಿದ್ರೆ ಸರ್?
ಅದನ್ನ ಡೇಟ್ ಅವ್ರ ಕಡೆ ಕೇಳಿಲ್ಲ. ಅದು ಯಾವತ್ತು ನೀವು ಯಾವತ್ತು ಅದು ಘಟನೆ ಆಗೈತಲ್ಲ, ಆ ವಿಡಿಯೋ ನೋಡಿ ಅವ್ರಿಗೆ ಅದನ್ನ ಗೊತ್ತಾಗಿಲ್ಲ.
ಎಫ್ I R ನಮ್
ಪೊಲೀಸ್ ಯಾವತ್ತು ಮಾಧ್ಯಮದಲ್ಲಿ ಬಂತು ಆ ವಿಡಿಯೋ ವೈರಲ್ ಆತು. ಈ ಕದ್ದ ಆಡೋದು ವಿಡಿಯೋ ಹೆಂಗೆ ನೀವು ಅದು ನಿಮ್ಗೆ ಹೆಂಗೆ ಸಿಕ್ತೋ ಗೊತ್ತಿಲ್ಲ, ಒಟ್ಟು ನೀವು ಹುಡುಕಿರಿ ಅದನ್ನ.
ಸರ್ ಈಗ
ಆ ವಿಡಿಯೋನ ಆಧರಿಸಿ ಆರು ಮಂದಿ ಮೇಲೆ ಕೇಸ್ ಮಾಡ್ಯಾರ.
ಸರ್ ಈಗ ಒಂದು ಸಬ್ಮಿಷನ್ ಸರ್, ನಿಮಗೊಂದು ಸಬ್ಮಿಷನ್ ಸರ್. ಈಗಲೂ ಕೂಡ ಎಫ್ I R ಆಗಿರ್ತಕ್ಕಂಥ ಬಗ್ಗೆ ಆ ಸ್ಟೇಷನ್ ಪಿ ಎಸ್ I ಅವರು ಕೂಡ ಇನ್ಫಾರ್ಮ್ ಮಾಡಿಲ್ಲ.
ಇಲ್ಲ, ಎಫ್ I R ಆಗೈತಿ.
ಮತ್ತೆ ಅದಕ್ಕೆ.
ಕಟ್ಟಿ ಮನೆಗೆ ಮಾತಾಡಿದೆ ನಾನು. ಇಲ್ಲ ಎಫ್ I R ಆಗೈತಿ, ಆರು ಮಂದಿ ಮೇಲೆ ಆಗೈತಿ ನೋಡ್ರಿ. ಆರು ಮಂದಿ ಮೇಲೆ ಎಫ್ I R ಆಗೈತಿ, ಆರು ಮಂದಿಗೆ ಅರೆಸ್ಟ್ ಮಾಡ್ಯಾರ. ಅರೆಸ್ಟ್ ಮಾಡಿದ್ಮೇಲೆ ಮತ್ತೆ ಅವರು ಭಾಳ ಚಾಲಾಕರು ಇರ್ತಾರೆ, ದೋ ನಂಬರ್ದವ್ರು ಭಾಳ ಶಾಣೆ ಅವರು. ಅವರು ತಮ್ಮ ಕಾನೂನು ಪ್ರಕಾರ ತಮ್ಮ ಮಾಡ್ಕೊಂಡಿದ್ದಾರೆ.
ಸರ್, ಕಾನೂನು ಬಾಹಿರ ಕೆಲಸಗಳಿಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಸಪೋರ್ಟ್ ಐತಿ. ಆಮೇಲೆ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ನಿಮ್ಮ
ಅಲ್ರಿ, ನಂದು ಸಪೋರ್ಟ್ ಐತಿ ಅನ್ನೋದಕ್ಕೆ ಅವ್ರ ಕಡೆ ಸುಮ್ಮನೆ ಇದಲ್ಲ, ಇದು ಇದು ಗಾಳ್ಯಾಗ ಗುಂಡು ಹೊಡೆದಲ್ಲ, ಡೇಟಾ ಡೇಟಾ ಮಾತಾಡಬೇಕು.
ಗಾಳಿ ಹೌದು.
ಈಗ ನನ್ನ ಮೇಲೆ ನನ್ನ ನಂದೇನು ಸಪೋರ್ಟ್ ಇರ್ತೈತಿ ಪೊಲೀಸ್ ಡಿಪಾರ್ಟ್ಮೆಂಟಿಗೆ? ಏನೇನು ಇಲ್ಲಿ ಇಲ್ಲಿಗಲ್ ದಂಧೆ ಐತಾ ಇಲ್ಲಿ? ಹಾಂ, ಏನು ಇಲ್ಲಿಗಲ್ ದಂಧೆ ಐತಿಲ್ಲ? ಇಪ್ಪತ್ತು ವರ್ಷ ಅಡ್ರಿ ನಾ ಆರು ತಿಂಗಳಾತಲ್ರಿ ಎಮ್ ಎಲ್ ಎ. ಅವ್ರು ಏನು ಮಾಡಿದ್ರು? ಅವ್ರ ಅವ್ರ ಟೈಮಲ್ಲಿ ಶೂಟೌಟ್ ಆಗಿಲ್ಲ, ಎರಡು ಶೂಟೌಟ್ ಆದ್ವಲ್ಲ ಕಾನೂನು ಅವಾಗ ಅವ್ರು ಸಪೋರ್ಟ್ ಕೊಟ್ರ ಶೂಟ್ ಮಾಡಕ್ಕೆ?
ಪಠಾಣ್ ಸರ್,
ಅಲ್ಲಿ ಪೊಲೀಸ್ ಇಲಾಖೆಯವರು ಕಾನೂನು.
ಅಲ್ರಿ, ಈಗ ನನ್ನ ಬೆಂಬಲ ಅಂತಿರಲ್ಲ, ಅವಾಗ ಶೂಟೌಟ್ ಆತಲ್ಲ, ಅವಾಗಿನ ಸಂಸದರು ಸಪೋರ್ಟ್ ಕೊಟ್ರ? ಶಿಗ್ಗಾಂವದಾಗ ಒಂದು ನೂರು ಕಳುವು ಅದು C C T V camera ಹಾಕ ಹಾಕ ಹಾಕಕ್ಕೆ ಇನ್ನೂ ಮಟ್ಟ ಹಾಕಾಕ್ತಾ ಇರಲ್ಲ, ನಾ ಹಾಕ್ಸಾಕತ್ತೀನಿ ಈಗ. ಶಿಗ್ಗಾಂವದಾಗ ನೂರು ಕಳುವ ಕಳ್ಳರದ್ದು ಅವ್ರದ್ದು ಏನಾರ ಅಡ್ಜಸ್ಟ್ಮೆಂಟ್ ಇತ್ತ? ಏನು ಡಿಪಾರ್ಟ್ಮೆಂಟ್ ಅವ್ರದ್ದು ಅಡ್ಜಸ್ಟ್ಮೆಂಟ್ ಇತ್ತ? ಹೆಂಗೆ ಮಾತಾಡ್ತಾರೆ ಇವರು? ಇವ್ ಇವ್ ಇವ್ರು ಇದ್ದಾಗ ಏನು ಆಗೇ ಏನಿಲ್ಲ.
ಅವರಿದ್ದಾಗ ಆಗ್ಯಾವು ನಿಮ್ಮ.
ನೀವು ಮಾಧ್ಯಮದವರು ನೀವು ಅದನ್ನು ಪ್ರಶ್ನೆ ಮಾಡ್ಬೋದು. ನೀವು ಪ್ರಶ್ನೆ ಮಾಡಕ್ಕೆ ನಿಮ್ಗೆ ಹಕ್ಕೈತಿ. ನೀವು ನೀವು ನಿಮ್ಮಿಂದ ರಿಪೇರಿ ಆಗೋದಿದು. ಯಾಕಂದ್ರೆ ನೀವು ಅದು ಒಂದು ಅರೆಸ್ಟ್ ಆಗ್ತಾರೆ, ಎರಡನೇದು ಅವ್ರದ್ದು ಮಾನ ಮರ್ಯಾದೆ ಹರಾಜು ಆಕೈತಿ ವಿಡಿಯೋ ಹಾಕಿದಾಗ. ಮಾನ ಮರ್ಯಾದೆ ಹರಾಜ್ ಮೇಲೆ ಆದ್ಮೇಲೆ ಬಿಡ್ಲಿ ಅವರು.
ಸರ್, ಈಗ ಚೆರೆಕಲ್ಲು.